ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ joshi. ನಮ್ಮಲ್ಲೊಂದು ಗಾದೆ ಮಾತಿದೆ, ಏನಪ್ಪ ಅಂದರೆ ಶಂಖದಿಂದ ಬಂದ್ರೇನೆ ತೀರ್ಥ ಅಂತ. ಅಂದರೆ ಯಾವ ಮಾತನ್ನು ಯಾರು ಹೇಳಬೇಕು ಅವ್ರು ಹೇಳಿದ್ರೇ ಅದಕ್ಕೆ ನಿಜವಾದ ಬೆಲೆ ಬರುತ್ತೆ, ಇಲ್ಲದೆ ಹೋದರೆ ಅದು ಅಧಿಕೃತ ಅಂತ ಅನಿಸೋದಿಲ್ಲ ಅನ್ನುವಂಥ ಕಾರಣಕ್ಕೆ. ಯಾಕೆ ಈ ಮಾತನ್ನು ಹೇಳಿದೆ ಅಂತಂದರೆ, ಕಳೆದ ಒಂದು ತಿಂಗಳಿಂದ ಈಚೆಗೆ ಯಾವಾಗ ಡಿಪಾರ್ಟ್ಮೆಂಟ್ ಆಫ್ ಗವರ್ನಮೆಂಟ್ ಎಫಿಷಿಯನ್ಸಿ ಅನ್ನುವಂಥ ಇಲಾಖೆ ಕೆಲಸ ಶುರು ಮಾಡುತ್ತೋ ಯುನೈಟೆಡ್ ಸ್ಟೇಟ್ಸ್ನಲ್ಲಿ, ಅಮೇರಿಕಾದಲ್ಲಿ ಎಲಾನ್ ಮಸ್ಕ್ ಅವರು, ಅವತ್ತಿನಿಂದ ಭಾರತದಲ್ಲಿ ಭಾಳ ದೊಡ್ಡ ಮಟ್ಟದ ಕದಲಿಕೆ ಉಂಟಾಗ್ತಾ ಇದೆ, ಭಾಳಷ್ಟು ಜನರಿಗೆ ತಳಮಳ ಉಂಟಾಗ್ತಾ ಇದೆ, ಎಲ್ಲಿ ತಮ್ಮ ಬಣ್ಣ ಬಯಲಾಗ್ಬಿಡುತ್ತೋ ಅನ್ನುವಂಥ ಭಯ, ಆತಂಕ ಕಾಡ್ತಾ ಇದೆ. ಆದರೆ ಅದನ್ನು ನಿರಾಕರಿಸ್ತಾ ಬರ್ತಾ ಇದ್ದಾರೆ ಇಲ್ಲಿರುವಂಥ ವಿಧ್ವಂಸಕ ಶಕ್ತಿಗಳು, ಎಡಪಂಥೀಯರು ಮತ್ತು ರಾಷ್ಟ್ರದ್ರೋಹಿಗಳು. ಇದ್ದಕ್ಕಿದ್ದ ಹಾಗೆ ಅಲ್ಲಿ ಇಲಾಖೆ ಹೇಳುತ್ತೆ, ಡಿ ಒ ಜಿ ಡಾಜ್ ಅನ್ನುವಂಥ ಸಂಸ್ಥೆ ಭಾರತಕ್ಕೆ ಕೊಡ್ತಾ ಇದ್ದಂಥ ನೂರ ಎಂಬತ್ತೆರಡು ಕೋಟಿ ರೂಪಾಯಿನ ಇನ್ನು ಮುಂದೆ ಕೊಡೋದಿಲ್ಲ, ನಿಲ್ಲಿಸಲಾಗ್ತದೆ, ಮೂವತ್ತೊಂದು ಮಿಲಿಯನ್ ಡಾಲರ್ನ. ಯಾವ ಕಾರಣಕ್ಕೆ ಕೊಡ್ತಾಯಿದ್ರು? ಭಾರತದಲ್ಲಿ ಚುನಾವಣೆಗೋಸ್ಕರ ಕೊಡ್ತಾಯಿದ್ರು. ಭಾರತದಲ್ಲಿ ಚುನಾವಣೆ ಸಕ್ರಿಯಗೊಳಿಸಲಿಕ್ಕೆ ಅಮೇರಿಕೆ ಯಾಕೆ ದುಡ್ಡು ಕೊಡ್ತದೆ ಅನ್ನೋದು ಪ್ರಶ್ನೆ. ಕಾರಣ ಕೇಳಿದರೆ ಭಾರತದಲ್ಲಿ ಮತದಾನ ಜಾಸ್ತಿ ಆಗಲಿ ಅಂತ ಕೊಡ್ತಾ ಇದ್ದೀವಿ ಅನ್ನುವಂಥ ಕಾರಣ. ಆದರೆ ಆ ದುಡ್ಡು ಬಳಕೆಯಾಗಿದ್ದ್ಯಾಕೆ? ಇದಕ್ಕೆ ಟೂಲ್ ಕಿಟ್ ಟೂಲ್ ಕಿಟ್ ಅಂತ ಎಲ್ಲ ಕರೆದ್ರು. ಏನಂತ? ಈ ರೀತಿಯಾದಂಥ ದುಡ್ಡು ಬರುತ್ತೆ, ಈ ದುಡ್ಡನ್ನು ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬಳಸಲಾಗ್ತಾ ಇದೆ, ಚುನಾವಣೆ ಮೇಲೆ ಪರಿಣಾಮ ಬೀರಲಿಕ್ಕೆ ಈ ರೀತಿಯ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿದ್ರು. ಅವು ಟೂಲ್ ಕಿಟ್ ಅಂತ ಹೇಳಿದಾಗ ಕಾಂಗ್ರೆಸ್ಸು ಇದನ್ನು ನಿರಾಕರಿಸ್ತು. ಈಗ ನೋಡಿದರೆ ಸ್ವತಃ ಡೊನಾಲ್ಡ್ ಟ್ರಂಪ್ ಗುರುವಾರ ದಿವಸ ನಿನ್ನೆ ಶೃಂಗಸಭೆಯಲ್ಲಿ ಮತ್ತೊಂದು ಸಲ ಇದನ್ನು ಪುನರುಚ್ಚರಿಸಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಮಾಹಿತಿಯನ್ನು ಭಾರತದ ಜೊತೆ ಹಂಚ್ಕೋತೀವಿ, ನಾವು ಮಾತುಕತೆಯನ್ನು ನಡೆಸ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಇದು ಅಧಿಕೃತಗೊಂಡಿತು ಅಂತ. ಯಾವ ನೂರ ಎಂಬತ್ತೆರಡು ಕೋಟಿ ರೂಪಾಯಿ ಭಾರತಕ್ಕೆ ಹರಿದು ಬರ್ತಾ ಇತ್ತೋ ಅದರ ಸಂಪೂರ್ಣ ವಿಲೇವಾರಿ ಮತ್ತು ಎಲ್ಲೆಲ್ಲಿಗೆ ಅದು ಹರಿದು ಹೋಗಿದೆ ಅನ್ನುವುದರ ಕುರಿತಾದಂಥ ಸ್ಪಷ್ಟವಾದ ಮಾಹಿತಿಯನ್ನು ಭಾರತ ಸರ್ಕಾರ ಜೊತೆ ಹಂಚಿಕೊಳ್ಳಲಿಕ್ಕೆ ಅಮೆರಿಕ ಸಿದ್ಧ ಇದೆ. ಅಷ್ಟೇ ಹೇಳಿದ್ರೆ ಮಾತು ಬೇರೆ ಇತ್ತು ಡೊನಾಲ್ಡ್ ಟ್ರಂಪ್. ಅದು ಮುಂದುವರೆದು ಹೇಳ್ತಾರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾರತದ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಬದಲಾಗಿ ಬೇರೆಯವರನ್ನು ಆಯ್ಕೆ ಮಾಡಲಿಕ್ಕೆ ಅಮೆರಿಕೆಯ ಸರ್ಕಾರ ಹೊಂಚು ಹಾಕಿ ಕೂತಿತ್ತು, ಜೋ ಬೈಡನ್ ಸರ್ಕಾರ. ಅವರ ಉದ್ದೇಶ ಬೇರೆಯವರು ಈ ಚುನಾವಣೆಯಲ್ಲಿ ಗೆಲ್ಲಲಿ ಅನ್ನುವಂಥ ಉದ್ದೇಶ ಇತ್ತು, ಅದಕ್ಕಾಗಿ ಈ ದುಡ್ಡನ್ನು ಹರಿಸಲಾಯಿತು.
ನೋಡಿ, ಸ್ವತಃ ನರೇಂದ್ರ ಮೋದಿಯವರು ಏಪ್ರಿಲ್ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಏಪ್ರಿಲ್ ಇಪ್ಪತ್ತನೇ ತಾರೀಕು ಚಿಕ್ಕಬಳ್ಳಾಪುರದ ರ್ಯಾಲಿಯಲ್ಲಿ ಒಂದು ಮಾತು ಹೇಳಿದರು. ನಮ್ಮ ಸರ್ಕಾರವನ್ನು ಕೆಡವಲಿಕ್ಕೆ, ನಾನು ಪ್ರಧಾನಮಂತ್ರಿ ಆಗಲಾರ್ದಾಗೆ ತಡಿಲಿಕ್ಕೆ ವಿದೇಶಿ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೆ, ಜಾಗತಿಕ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೆ, ಜೊತೆಗೆ ಭಾರತದ ಒಳಗಡೆ ಇರುವಂಥ ವಿಧ್ವಂಸಕ ಶಕ್ತಿಗಳು ಇದರ ಹಿಂದೆ ಜಾಲವನ್ನು ಹೆಣೆದಿವೆ ಅನ್ನುವಂಥ ಮಾತು ಹೇಳಿದರು. ಅದು ಭಾಳಷ್ಟು ಜನರಿಗೆ ಅವಾಗ ಇದೊಂದು ರಾಜಕೀಯ ಭಾಷಣ ಅನಿಸಿತ್ತು. ಯಾವಾಗಲೂ ಒಂದು ಮಾತು ನೆನಪಿಡಿ, ಈ ಪ್ರಧಾನಮಂತ್ರಿ ಕಾರ್ಯಾಲಯದಲ್ಲಿ ಅವರು ಮತ್ತು ಗೃಹ ಸಚಿವಾಲಯಕ್ಕೆ ಅಂದರೆ ಸರ್ಕಾರಕ್ಕೆ ಯಾವಾಗಲೂ ಸ್ಪಷ್ಟವಾದಂಥ ಮಾಹಿತಿ ಬೇಹುಗಾರಿಕೆಯಿಂದ ಬರ್ತಾ ಇರುತ್ತೆ. ಆ ಮಾಹಿತಿಯನ್ನು ಆಧರಿಸಿ ಯಾವುದನ್ನು ಹೇಳಬೇಕು ಯಾವುದನ್ನು ಹೇಳಬಾರದು ಅಂತ ಅವರು ತೀರ್ಮಾನ ಮಾಡ್ತಾರೆ. ಅತ್ಯಂತ ಸೂಕ್ಷ್ಮವಾದ ವಿಚಾರ, ಕಾನ್ಫಿಡೆನ್ಷಿಯಲ್ ಆದ ವಿಚಾರ, ಎಲ್ಲವೂ ಅವರಿಗೆ ಗೊತ್ತಿರುತ್ತೆ. ಎಷ್ಟೋ ಸಲ ಏನೂ ಮಾಡಲಾರದಂಥ ಸ್ಥಿತಿ ಇರುತ್ತೆ. ಅಮೇರಿಕಾ ಭಾರತದ ವಿರುದ್ಧ ಷಡ್ಯಂತ್ರ ಮಾಡಿದ್ದು ನೂರಕ್ಕೆ ನೂರರಷ್ಟು ದಿಟ. ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರನ್ನ ಕೆಳಗಿಳಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ದಕ್ಕೆ ಸ್ವತಃ ಜಾರ್ಜ್ ಸೊರೋಸೆ ಬಹಿರಂಗವಾಗಿ ವಿಡಿಯೋವನ್ನು ಬಿಡುಗಡೆ ಮಾಡ್ತಾರೆ. ಭಾರತದಲ್ಲಿ ಒಂದು ಸುಳ್ಳು ನರೇಟಿವನ್ನು ರಾಹುಲ್ ಗಾಂಧಿ ಆ ವಿದೇಶಿ ಶಕ್ತಿಗಳ ಜೊತೆ ಸೇರಿ ಇಲ್ಲಿ ಬಳಸ್ತಾರೆ ಸಂವಿಧಾನದ ಹೆಸರಿನಲ್ಲಿ. ಅದಕ್ಕಿಂತ ಮುಂಚೆ ರಾಹುಲ್ ಗಾಂಧಿ ಅವರು ಯುನೈಟೆಡ್ ಕಿಂಗ್ಡಮ್ ಮತ್ತು ಅಮೆರಿಕೆಗೆ ಸ್ವತಃ ತನಗೆ ಯೂನಿವರ್ಸಿಟಿಯಲ್ಲಿ ಭಾಷಣಕ್ಕೆ ಕರೆದಿದ್ದಾರೆ ಅಂತೇಳಿ ಅಲ್ಲಿ ಮತಾಂಧ ಶಕ್ತಿಗಳ ಜೊತೆ ಮಸೀದಿಯಿಂದ ಬಸ್ಗಳನ್ನು ಹೊಡಿಸಿ ಅಲ್ಲಿ ಸಭೆಯಲ್ಲಿ ಸೇರ್ಕೋತಾರೆ. ಎಲ್ಲ ರೀತಿಯದಾದಂಥ ಕುಕೃತ್ಯ ಮಾಡುವಂಥ ಎಲ್ಲ ರೀತಿಯ ಪ್ರಯತ್ನ ನಡೆಯುತ್ತೆ. ನಾನು ಹೇಳೋದು, ಚುನಾವಣೆ ಅನ್ನುವುದು ಪ್ರಜಾಪ್ರಭುತ್ವದಲ್ಲಿ ನಾವು ಅದನ್ನು ಭಾಳ ಪವಿತ್ರವಾದಂಥದ್ದು ಅಂತ ಹೇಳ್ತೀವಿ. ಜನ ಯಾರಿಗೆ ಓಟ್ ಹಾಕ್ತಾರ ಹಾಕ್ಲಿ ಬಿಡ್ರಿ, ನೀವು ಯಾಕೆ ಇಷ್ಟೆಲ್ಲ ಅದಕ್ಕೋಸ್ಕರ ಕಷ್ಟಪಡ್ತಾ ಇದ್ದೀರಿ? ಒಂದು ಸರ್ಕಾರವನ್ನು ಇಳಿಸ್ಬೇಕು ಅಂತಂದ್ರೆ ರಾಜಕಾರಣಿಗಳು ಇಳಿಸ್ಲಿಕ್ಕೆ ಆಗೋದಿಲ್ಲ, ಅದನ್ನು ಜನರೇ ಕೆಳಗಿಳಿಸ್ಬೇಕು. ಅದಕ್ಕೆ ಉದಾಹರಣೆ ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಕ್ಷದ ಸರ್ಕಾರ ಯಾವ ಅರವಿಂದ್ ಕೇಜ್ರಿವಾಲ್ಗೆ ಎಪ್ಪತ್ತಕ್ಕೆ ಅರವತ್ತೇಳು ಸೀಟ್ಗಳನ್ನು ಕೊಟ್ಟರು. ಇದಕ್ಕಿಂತ ಬಹುಮತ ಯಾರಿಗೆ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಪ್ಪತ್ತು ಸೀಟಿಗೆ ಅರವತ್ತೇಳು ಸೀಟನ್ನು ಗೆಲ್ಲಿಸ್ತಾರೆ ಅಂತಂದರೆ ಔಟ್ ಆ್ಯಂಡ್ ಔಟ್ ಗೆಲ್ಲಿಸಿರೋದು. ಅಷ್ಟೇ ಅಲ್ಲ, ಎರಡನೇ ಸಲ ಎಪ್ಪತ್ತಕ್ಕೆ ಅರವತ್ತೆರಡು ಸೀ ಸೀಟ್ಗಳನ್ನು ಕೊಡ್ತಾರೆ ಐದು ವರ್ಷ ಆದಮೇಲೂ ಕೂಡ. ಕೊನೆಗೆ ಇಪ್ಪತ್ತೆರಡಕ್ಕೆ ತಂದು ನಿಲ್ಲಿಸ್ತಾರೆ. ಯಾರು ಮಾಡಿದರು? ಇದರಿಂದ ಯಾವ್ದಾರ ಶಕ್ತಿ ಕೆಲಸ ಮಾಡ್ತಾ ಇಲ್ಲ. ಜನ ತೀರ್ಮಾನ ಮಾಡ್ತಾರೆ, ಇವ್ರ ಜೊತೆ ನಾವು ಇವ್ರನ್ನ ಮುಂದುವರಿಸಿದರೆ ನಮಗೆ ಮುಂದೆ ಭಾಳ ದೊಡ್ಡದಾದಂಥ ಗಂಡಾಂತರ ಬರುತ್ತೆ ಅಂತ ಜನರಿಗೆ ಗೊತ್ತಾಯಿತು, ಕೆಳಗಿಳಿಸಿದ್ರು. ರೇಖಾದೀದಿ ಬಂದು ಕೂತ್ಕೊಂಡ್ರು. ಆದರೆ ರಾಹುಲ್ ಗಾಂಧಿಗೆ ವಾಮ ಮಾರ್ಗದ ಮೂಲಕ ಇಲ್ಲಿ ಸರ್ಕಾರ ರಚನೆ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರ ಇದೆಯಲ್ಲ, ಈ ಭಾರತ್ ಜೋಡೋ ಯಾತ್ರೆಗೆ ಆಗಿರುವಂಥ ಖರ್ಚು ಪಾರ್ಟ್ ಒನ್ ಪಾರ್ಟ್ ಟು, ಆ ಖರ್ಚಿನ ಲೆಕ್ಕವನ್ನು ಕೊಡಿ ಅಂತ ಅವರಿಗೆ ಇವತ್ತು ಕೇಳಬೇಕಾದಂಥ ಸಂದರ್ಭ ಬಂದಿದೆ. ಏಕೆಂದರೆ ವಿದೇಶಿ ಶಕ್ತಿಗಳ ಜೊತೆ ಇವರ ಓಡಾಟವನ್ನು ಈ ದೇಶದ ಜನ ನೋಡಿದ್ದಾರೆ ಮತ್ತು ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ದೇಶದ ಹಿತಾಸಕ್ತಿಗೆ ವಿರುದ್ಧವಾಗಿ ಆಲೋಚನೆ ಮಾಡುವ ಜನರ ಜೊತೆ ಇವರು ಸಂವಾದ ಮಾಡುವುದನ್ನು ಜನ ನೋಡಿದ್ದಾರೆ. ಆದ್ದರಿಂದ ಈ ಬಂದಿರುವಂಥ ದುಡ್ಡು ನೂರ ಎಂಬತ್ತೆರಡು ಕೋಟಿ ರೂಪಾಯಿ ಯಾರ್ಯಾರ ಅಕೌಂಟಿಗೆ ಬಂತು, ಬಂದ ಮೇಲೆ ಯಾವ ರೀತಿ ಬಳಸಲಾಯಿತು, ಇದರ ಕುರಿತು ಸರ್ಕಾರ ತನಿಖೆ ಮಾಡುವುದು ದಿಟ. ಯಾಕೆಂದರೆ ನಿನ್ನೆ ಬಂದಿರುವಂಥ ವರ್ತಮಾನದ ಪ್ರಕಾರ ಈಗಾಗಲೇ ಪ್ರಶ್ನಾವಳಿಗಳನ್ನು ರೆಡಿ ಮಾಡಲಾಗಿದೆ. ಯಾರ್ಯಾರ ಅಕೌಂಟಿಗೆ ಯು ಎಸ್ ಏಡ್ ದುಡ್ಡು ಕೊಟ್ಟಿದೆ ನೋಡಿ, ಯು ಎಸ್ ಏಡ್ ಅನ್ನುವ ಹೆಸರಿನಲ್ಲಿ ಈ ದುಡ್ಡು ಭಾರತ ದೇಶಕ್ಕೆ ಬಂದಿದೆ. ಬಂದಿರುವುದು ಭಾರತದ ಉದ್ಧಾರಕ್ಕಾಗಿ ಅಲ್ಲ, ಭಾರತವನ್ನು, ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾಶ ಮಾಡಿ ತನ್ನ ಮೇಲಾಟವನ್ನು ಆಡಲಿಕ್ಕೆ ಬೇಕಾಗುವ ರೀತಿಯಲ್ಲಿ ಸ್ಥಾನ ಪಲ್ಲಟ ಮಾಡಲಿಕ್ಕೆ, ಅಧಿಕಾರ ಪಲ್ಲಟ ಮಾಡಲಿಕ್ಕೆ ಬಳಸಿಕೊಳ್ಳಲಾಗಿದೆ. ಈಗ ಮುಂದಿನ ದಿನಗಳಲ್ಲಿ ಆಗಬೇಕಾದ ಕೆಲಸ ಏನಪ್ಪ ಅಂತಂದರೆ, ಯಾವ ಏಳೂವರೆ ಸಾವಿರ ಜನ ಪತ್ರಕರ್ತರಿಗೆ ದುಡ್ಡು ಹೋಗಿದೆ ಅವರ ಮಾಹಿತಿ ಹೊರಗಡೆ ಬರಬೇಕು. ಯಾವ್ಯಾವ ಎನ್ ಜಿ ಒಗಳಿಗೆ ಹೋಗಿದೆ ಅವರ ಕುರಿತಾದಂಥ ಮಾಹಿತಿ ಬರಬೇಕು. ಅದು ಬಂದಾದ ಮೇಲೆ ಈ ದೇಶದಲ್ಲಿ ಉಂಟಾಗುವಂಥ ಕದಲಿಕೆ ಅದೆಲ್ಲ ಅದನ್ನು ನೋಡಬೇಕಾದಂಥ ಉಮೇದು ನನ್ನದು. ಏನಾಗತ್ತೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.